ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. Welcome to my channel. ಇವತ್ತು ಭಾನುವಾರ. ಇವತ್ತು ಏನು ವಿಶೇಷ ಅಂತ ಅಂದರೆ, ನನ್ನ ಮದುವೆ ಆಗಿ 15 ವರ್ಷ ಆಯಿತು. ಇವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ. ರೆಡಿಯಾಗಿದ್ದೀನಿ. ಹೊಸ ಸೀರೆ ತೊಗೊಟ್ಟಿದ್ದಾರೆ ನಮ್ಮ ಮನೆಯವರು. ಉಟ್ಕೊಂಡು ರೆಡಿಯಾಗಿದ್ದೀನಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಇಲ್ಲಿ ನನ್ನ ಮಗಳು ಬರೋಲ್ಲ. ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅವಳು ಟ್ರೈನಿಂಗ್ ಸೇರ್ಕೊಂಡಿದ್ದಾಳಲ್ಲ, ಅಲ್ಲಿಗೆ ಹೋಗ್ತಾ ಇದ್ದಾಳೆ. ಸಂಡೆ ಸಂಡೆ ಅವಳಿಗೆ ಕ್ಲಾಸ್ ಇರುತ್ತೆ, ಅಲ್ಲಿಗೆ ಹೋಗ್ತಾಳೆ. ನಾನು ಮತ್ತು ನಮ್ಮ ಯಜಮಾನರು, ನನ್ನ ಮಗ, ಈಗ ಎಲ್ಲ ಮೂರು ಜನನೂ ಊರಿಗೆ ಹೋಗಿ ಅಲ್ಲಿಂದ ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೇಗಿದೆ ಸ್ಯಾರಿ ಕಲರ್? ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ನನ್ನ ಮಗಳನ್ನ ಬಿಟ್ಬಿಟ್ಟು ಬರೋಕೆ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಬಂದಾದಮೇಲೆ ಊರಿಗೆ ಹೊರಡಬೇಕು. ಊರಿಗೆ ಬಂದ್ವಿ. ಅವರು ಆಟೋದಲ್ಲಿ ಬರ್ತಾ ಇದ್ದಾರೆ, ನಾವು ಕಾರಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
Hi friends, very very good morning. Have a wonderful Sunday to all of you. ಇವತ್ತು ನಮ್ಮ ಸುದಿನ ಅಂತಂದರೆ ಮದುವೆಯಾದಂಥ ದಿನ, ವಾರ್ಷಿಕೋತ್ಸವದ ದಿನ. ಇಂದಿಗೆ ನಾವು 15 ವರ್ಷಗಳನ್ನು ಕಳೆದಿದ್ದೇವೆ ದಂಪತಿಗಳು ನಾವಿಬ್ಬರು. ಬಹಳ ಒಂದು ಏನು ಹೇಳ್ತಾರೆ, ಎಲ್ಲ ಏರುಪೇರುಗಳನ್ನೆಲ್ಲ ಕಂಡುಕೊಂಡು ಬಂದಿದ್ದೀವಿ. ಮಾತ್ರ ಒಂದು after marriage success will come ಅಂತಂತಾರಲ್ಲ, ಅದು ನನ್ನ ಜೀವನದಲ್ಲಿ ನಿಜವಾಗ್ಲೂ ಬಂದಿದೆ. ನನ್ನ ಮದುವೆ ನಂತರ ನಾನು, ನನ್ನ ಮಡದಿ, ನನ್ನ ಮಕ್ಕಳು ಎಲ್ಲ ನಾವು ಚೆನ್ನಾಗಿ ತುಂಬ ಖುಷಿಯಿಂದ ಬದುಕ್ತಾ ಇದ್ದೀವಿ. ಮತ್ತು ಜೊತೆಗೆ ಒಳ್ಳೆ ಕಂಪ್ನೀಲಿ ಕೆಲಸ ಆಯಿತು, ಮನೆ ತಗೊಂಡೆ, ಮೈಸೂರು ಸೆಟ್ಲ್ ಆದೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ಸಿಕ್ತು. ತುಂಬ ಹ್ಯಾಪಿಯಾಗಿದ್ದೀನಿ. Thank you so much. ಈ ದಿನ ಅದಕ್ಕಾಗಿ ನಾವೇನು ಮಾಡ್ತಾಯಿದ್ವಿ, ಇಲ್ಲಿ ನಮ್ಮ ಮಾವಾರ ಗದ್ದೆ ಹತ್ರ, ನನ್ನ ಹೆಂಡ್ತಿಯರ ಅಪ್ಪ ಇದೆಲ್ಲ ಅವ್ರ ಗದ್ದೆ ಹತ್ರ ಬೊಮ್ಮೂರಮ್ಮನ ದೇವಸ್ಥಾನ ಇದೆ. ಬೊಮ್ಮೂರಮ್ಮನ ದೇವಸ್ಥಾನ ಹತ್ರ ಪೂಜೆಗೆ ಹೋಗ್ತಾ ಇದ್ದೀವಿ. ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅವ್ರು ಆಲ್ರೆಡಿ ಹೊರಟಿದಾರಲ್ಲ ನೋಡಿ ಮುಂದೆ ಆಟೋ.
ಮುಂದೆ ಹೊರಟಿದ್ದಾರೆ.
ಹಾಂ.
Happy wedding anniversary.
Thank you. Wish the time happy wedding anniversary, darling.
Thank you. ಅವ್ರು ಆಟೋದಲ್ಲಿ ಹೋಗ್ತಾ ಇದ್ದಾರೆ. ನನ್ನ ತಮ್ಮ, ಅಮ್ಮ, ನನ್ನ ಮಗ ಕಾರಲ್ಲಿ ಬಂದ ನಮ್ಮ ಜೊತೆ. ಇಲ್ಲಿ ಇಳಿದ್ಬಿಟ್ಟು ಆಟೋದಲ್ಲಿ ಹತ್ಬಿಟ್ಟ. ಈಗ ನಾವಿಬ್ಬರು ಹೋಗ್ತಾ ಇದ್ದೀವಿ.
ಓ, ಅವರು ಹಿಂದೆ ಆದರೂ ಈಗ ನಾವು ಮುಂದೆ ಬರ್ತಾ ಹೋಗ್ತಾ ಇದ್ದೀವಿ. ಭತ್ತ ಎಲ್ಲ ನೋಡಿ, ಎಲ್ಲ ತೆನೆ ಬಂದಿದೆ, ಇನ್ನು ಕುಯ್ಲ್ಬೇಕು ಅಷ್ಟೇ ಭತ್ತನ. ಅಪ್ಪ ಇದ್ದಾಗ ನಾವು ವರ್ಷಕ್ಕೊಂದ್ಸಲ, ಇದು ಗದ್ದೆ ಹತ್ರ ಇರೋದು ದೇವಸ್ಥಾನ, ವರ್ಷಕ್ಕೊಂದ್ಸಲ ಇಲ್ಲಿ ಬಂದು ಇಲ್ಲೇ ಅಡುಗೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಬ್ರಾಹ್ಮಣರು.
ಈಗೆಲ್ಲ ಕಬ್ಬು ಹಾಕಿದ್ರಲ್ಲ ನೋಡಿ, ಇಲ್ಲೆಲ್ಲ ಇಲ್ಲೇ ಅಡುಗೆ ಮಾಡ್ತಿದ್ವಿ ನಾವು. ಇಲ್ಲಿ ಸುಮಾರು ಜನ ಅಡುಗೆ ಫಂಕ್ಷನ್ ಅಡುಗೆ ಮಾಡ್ಕೊಂಡು ಇಲ್ಲೇ ಹಬ್ಬ ಎಲ್ಲ ಮಾಡ್ತಾರೆ, ಫಂಕ್ಷನ್ಗಳು ಮಾಡ್ತಾರೆ. ನೋಡಿ, ಭಾನುವಾರ ಇವತ್ತು ಎಲ್ಲೋ ರಶ್ ಇದೆ.
ಸಾಕ್ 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 ಸಾಕ್.
ಹ್ಞೂ.
ಹೋಯ್ತಾ ಅಲ್ಲೊಂದು ಹೊಂಟೋಗ್ಬಿಟ್ರೆ ನಮ್ಗೆ ಹೋಗಕ್ ಸರಿ ಹೋಯ್ತು. ನಾವು ತಿರ್ಗಿಸ್ಕೊಂಡಿರೋ ಸರಿ ವಿಡಿಯೋ ಅವರು ದೇವ್ರ ಮುಂದೆ ನಿಂತ್ಕೊಳ್ಳಿ ಅಂತ ಅವ್ರು ತಂದದ್ದು.
ಹಾಂ.
ಆ ರೋಡ್ಗೆ ಹೋದಾಗೆಲ್ಲ ಹೊಟ್ಟೋಗ್ಬಿಡ್ತು. ಅದು ರೋಡ್ ಐತಲ್ಲ ಇವೇ ದೊಡ್ಡದು, ಆವಾಗ ನಮ್ಮ ಗದ್ದೆ ಫುಲ್ ಎಲ್ಲ ಹೊಟ್ಟೋಗ್ಬಿಡ್ತು. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ ಇಲ್ಲಿ.
ಮನೆಗೆ ಬರ್ತೀಯಾ?
ಹಳೇ ಅಲ್ಲೊಂದು ಚಿಕ್ಕ ಆಂಜನೇಯನ ದೇವಸ್ಥಾನ ಇದೆ ಅದ್ರ ಹಿಂದೆಗಡೆ. ನೀರು ಬಂದರೆ ಅಲ್ಲಿಗೆಲ್ಲ ಫುಲ್ ಬಂದ್ಬಿಡ್ತಿತ್ತು, ಅಲ್ಲೆಲ್ಲ ತುಂಬೋಗ್ಬಿಡ್ತಿತ್ತು, ದೇವಸ್ಥಾನದ ಹತ್ರ ಎಲ್ಲ ನೀರು ಬರ್ತಿತ್ತು. ಹೋಗ್ತಾ ಇದ್ದಾರೆ ಮುಂದೆ ಅವ್ರೀಗ, ನಾವು ಹಿಂದೆ ಹೋಗ್ತಾ ಇದೀವಿ.
ಹಾಯ್ ಫ್ರೆಂಡ್ಸ್, ಈಗ ನಾವು ಸೇಲಿಂಗ್ ಸ್ಪಾಟ್ ಮುಗಿಸ್ಕೊಂಡು ಬಂದ್ವಿ. ಅಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಾರಲ್ಲಿ. ಲಕ್ಷ್ಮಿ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಲಕ್ಷ್ಮಿ ಹೋಗ್ತಾ ಇದೀವಿ ಮನೆಗೆ. ಈಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಏನು ಪ್ರೋಗ್ರಾಮ್ ಇದೆ ಗೊತ್ತಿಲ್ಲ.
ನಾವು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಸಾಮಾನೆಲ್ಲ ತರಬೇಕು.
ಇವಾಗ ತಾನೇ ಬಂದಿದ್ದು.
ಸಾಮಾನ್ ತಂದು ಮಾಡೋಣ. ಓಕೆ
ಮನೆಗೆ ಹೋಗಿ ಈಗ ಫ್ರೆಶ್ ಅಪ್ ಆಗಬೇಕು ಮೊದಲು.
ಅಪ್ಪ ಮತ್ತೇನಕ್ಕೆ ನಂಗೆ ಬೈನ ಅವಳು.
ನೋಡಿ ಹೋಗ್ತಾ ಇದೀವಿ ಮನೆಗೆ. ಮನೆಗೆ ಬಂದ್ವಿ. ಅಮ್ಮ ಈಚೆ ಕಡೆ ನಿಂತಿದ್ದಾರೆ.
ಅಕ್ಕ 1 2 3 ನಮ್ ಗಾಡಿ ನೋಡ್ಕೊಳ್ಳಿ.
ಕಳ್ಸಿದ್ದೀನಿ ಕಳ್ಸಿದ್ದೀನಿ.
ಅದು ಇರ್ಲಿಲ್ವಂತೆ, ಅದಕ್ಕೆ ಕೇಳಕ್ ಬಂದ್ರು.
ಲಕ್ಷ್ಮಿ.
ಈಗ ಬೆಳಿಗ್ಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಚಿಕನ್ನು ಕೋಳಿ ಒಪ್ಪಿಸ್ಕೊಂಡು ಬಂದ್ವಿ ದೇವಸ್ಥಾನದಲ್ಲಿ. ಬಿರಿಯಾನಿ ಮಾಡಿದ್ದೀವಿ, ಚಾಪ್ಸ್ ಮಾಡಿದ್ದೀವಿ, ಮತ್ತು ಕಬಾಬ್ ಮಾಡಿದ್ದೀವಿ. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಪ್ರಯುಕ್ತ ನಮ್ಮ ಮನೇಲಿ ಚಿಕನ್ ಬಿರಿಯಾನಿ, ಕಬಾಬ್, ಚಾಪ್ಸ್ ಮಾಡಿದ್ದೀವಿ.
ನನ್ನ ಜಾಹ್ನವಿ ಫ್ರೆಂಡ್ ಲಕ್ಷ್ಮಿ ಬಂದಿದ್ದಾಳೆ ನಮ್ಮ ಮನೆಗೆ. ಬಿರಿಯಾನಿ ಮಾಡಿದ್ದೀನಿ. ಹೇಗಿದೆ ಬಿರಿಯಾನಿ?
ಎಲ್ಲ ಚೆನ್ನಾಗಿದೆ ಆಂಟಿ.
ನಮ್ಮ ಜಾಹ್ನವಿ ತಿನ್ನಲ್ಲ ಅಂದ್ಬಿಟ್ಟು ತಿಂತಾ ಇದ್ದಾಳೆ. ಜಾನು, ಜಾನು,
ಹೇಳಮ್ಮ.
ಹೇಗಿದೆ ಬಿರಿಯಾನಿ?
ಯಾರೋ ನಾನ್ ವೆಜ್ ಬಿಟ್ಟಿದ್ರು.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗೈತಾ?
ಸೂಪರ್ ಆಗೈತೆ.
ಓಕೆ.
ತೂ, ಅದು ಚೆನ್ನಾಗಿದೆ.
ಇವರೇ ಫಸ್ಟು ಈಗ ಟೇಸ್ಟ್ ಮಾಡ್ತಾ ಇರೋದು, ಇನ್ನು ಯಾರೂ ಊಟ ಮಾಡಿಲ್ಲ.
ಅಲ್ಲಿ ಹೇಳ್ಬಿಡು, ಹೇಳು.
ಹ್ಞೂ.
ಹಾಂ, ಹೇಳು ಅಲ್ಲಿ. ಇವತ್ತು
ಇವತ್ತು ಅಪ್ಪ ಅಮ್ಮನ ಆನಿವರ್ಸರಿ ಗ್ರೀಟಿಂಗ್ ಮಾಡಿದ್ದೀನಿ. ಅಪ್ಪ ಅಮ್ಮ ಹ್ಯಾಪಿ ಆನಿವರ್ಸರಿ.
ಆ ಕಡೆ ತಿರುಗಿ ಹಂಗೆ.
Thank you.
Thank you ಮಗನೇ, thanks a lot.
Welcome.
ಪಪ್ಪಿ ಕೊಟ್ಬಿಡಿ, ಹೇಳ್ತೀನಿ.
ಜಾಹ್ನವಿನೂ ಕೊಡ ಕರೀರೋ.
Love you darling. ನನ್ನ ಮಗ ನನ್ನ ಆನಿವರ್ಸರಿಗೆ, 15ನೇ ವರ್ಷದ ಆನಿವರ್ಸರಿಗೆ ಡಿಫ್ರೆಂಟ್ ಆಗಿರ್ಲಿ ಕಣಪ್ಪ ಅಂತ ಹೇಳ್ಬಿಟ್ಟು ನನಗೆ ಅವನೇ ಸ್ವತಃ ಕೈಯಲ್ಲಿ ಬರೆದು ಎಲ್ಲನೂ ರೆಡಿ ಮಾಡಿ ಒಂದು ಗ್ರೀಟಿಂಗ್ ಮಾಡಿದ್ದಾನೆ. ನೋಡಿ, ತುಂಬ ಚೆನ್ನಾಗಿದೆ. ಈ ಚಿಕ್ಕ ವಯಸ್ಸಿನಲ್ಲಿ ಈ ಥರ ಪ್ರತಿಭೆ ಮಾಡಿರೋದು ನನಗೆ ತುಂಬ ಇಷ್ಟ ಆಯಿತು. I love my son.
ಏನೋ ಬರ್ದಿದ್ದಾನಲ್ಲ.
ಅದರಲ್ಲಿ ತುಂಬ ಎಲ್ಲ ಬರೆದಿದ್ದಾನೆ. ಒಂದು ಸೆಕೆಂಡ್, ನೀವು ನೋಡಿ ನೋಡಿ, ನೀವು ನೋಡಿ, ನಾನು ಆಮೇಲೆ ಅದನ್ನೆಲ್ಲ ಓದ್ತೀನಿ. ನೋಡಿ ವೀಕ್ಷಕರೇ, ನೋಡಿ, ಓ ನಮ್ಮ ಫೋಟೋಗಳೆಲ್ಲ ಹಾಕಿ ಬ್ಲೆಂಡೆಡ್ ಮಾಡಿಬಿಟ್ಟಿದ್ದೇನೆ.
ಓ, ನಮ್ಮ ಫೋಟೋಗಳೆಲ್ಲನೂ ಹಾಕಿದ್ದಾರೆ.
Blended blended. Nice ಯಾರ್ darling, thank you so much. So ಇದರಲ್ಲಿ ನಾನೊಂದ್ಸಲ ನೋಡ್ತೀನಿ. ಓಕೆ.
ಬರೇ ನೀನು ಕೊಡ್ಬೇಕು.
ಮಳೆ ತಂದೆ ತಾಯಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಪ್ರಕೃತಿಯು ಬಡವ ಶ್ರೀಮಂತ ಪ್ರಾಣಿ ಪಕ್ಷಿ ಎಂದು ಭೇದ ಭಾವ ತೋರದೆ ಮಳೆ ಬೆಳೆ ಕೊಟ್ಟು ಇಡೀ ಜಗತ್ತಿಗೆ ಅನ್ನ ಕೊಟ್ಟು ತಂದೆ ತಾಯಿ ಮಕ್ಕಳ ಬಗ್ಗೆ ಭೇದ ಭಾವ ತೋರದೆ ಹೊಟ್ಟೆ ಬಟ್ಟೆ ಕಟ್ಟಿ ಜಾಗೃತಿಯಿಂದ ಬೆಳೆಸುತ್ತಾರೆ. ನಾವಾಡುವ ಉಸಿರು ಇವರಿಂದಲೇ ಸಿಕ್ಕಿರುವುದು. ಇವರ ಮುಂದೆ ಜಗತ್ತಿನಲ್ಲಿ ಸರಿಸಾಟಿ ಯಾರೂ ಇಲ್ಲ. ಇವರೇ ನನ್ನ ತಂದೆ ತಾಯಿ. ಇವನು ಹೇಳ್ತಾರೆ ನನ್ನ ಮಗ. ವಾ, ಎಂತ ವರ್ಡ್ ಅಲ್ವಾ? ಮತ್ತೆ ಇನ್ನೂ ಒಂದು ಬರ್ದಿದ್ದಾನೆ.
ನಂಗೆ ಹೊಡಿತಿರ್ತೀರ ಸರಿಯಾಗಿ ಚಾನ್ಸ್ ಸಿಕ್ಕೈತೆ.
ಅವನು
ನೋಡಿ.
ನೋಡಿ ನನ್ನ ಮಗ ಹೆಂಗೆ ಚಾಯ್ಸ್ ಮಾಡಿ ಎಲ್ಲನೂ ಹೆಂಗೆ ಹಾಕಿ
ಎಲ್ಲ ಫೋಟೋಗಳನ್ನು ಹಾಕಿದ್ದಾನೆ. ಮನೇಲಿ ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ ನನ್ನ ಮಗಳು, ನನ್ನ ತಮ್ಮ ಇಬ್ಬರು ಸೇರಿಕೊಂಡು.
ಹಾರ್ಟ್ ಸಿಂಬಲಲ್ಲಿ PA ಅಂತ ಬರ್ತಾನೆ, ಪ್ರಕಾಶ್ ಆಶಾ ಅಂತ.
ಎಲ್ಲೂ ಬಂದಿರಲಿಲ್ಲ, ಬಂತು ನೋಡಿ.
ಇವನೇ ಬಾಮೈದ, ಇವಳೇ ನನ್ನ ಮಗಳು. ನನ್ನ ಮಗಳನ್ನು
ಅಪ್ಪ ಅಮ್ಮನ ಆ್ಯನಿವರ್ಸರಿ ದಿವಸ ಇರಲಿಲ್ಲ, ಮೀನ್ ಸೆಲಿಂಗ್ ಸ್ಪಾಟ್ ಹೋಗಿದ್ದೆ, ಸಂಡೇ ಬಿದ್ದಿತ್ತಲ್ಲ. ಸಂಡೇ ಸಂಜೆ ಕೊಡೋಣ ಅಂದರೆ ಮೈಸೂರು ಇಲ್ಲಿ ನಮ್ಮ ಮನೇಲೇ ಇಟ್ಟಿದ್ದೆ ಗಿಫ್ಟು, ಅದಕ್ಕೆ ಇವತ್ತು ಕೊಡ್ತಾ ಇದ್ದೀನಿ.
ಏನು ಇದು ಗಿಫ್ಟ್? ಇದು
ಫ್ರೇಮ್ ಮಾಡಿಸಿದ್ದೀನಿ.
ಯಾತಕ್ಕಾಗಿ ಮಾಡಿಸಿದ್ದೀರಾ?
ವೆಡ್ಡಿಂಗ್ ಆ್ಯನಿವರ್ಸರಿ.
ಹೇಳಿ.
ಹೇಳಿದ್ದಲ್ಲ ನಾನು, ಆ್ಯನಿವರ್ಸರಿ ದಿವಸ ನಾನು ಇರಲಿಲ್ಲ, ಸೆಲಿಂಗ್ ಸ್ಪಾಟ್ಗೆ ಹೋಗಿದ್ದೆ ಅಂತ.
ಓಕೆ.
ತಗೊಳ್ಳಿ ಅಪ್ಪ ಅಮ್ಮ, happy wish you wedding sorry wedding anniversary.
Thank you. ಸ್ನೇಹಿತರೆ, ಮಗಳು ಪ್ರೀತಿಯಿಂದ ನಮ್ಮ 15ನೇ ವರ್ಷದ ಆ್ಯನಿವರ್ಸರಿ, ವಿವಾಹ ವಾರ್ಷಿಕೋತ್ಸವಕ್ಕೆ ಒಂದು ಇದನ್ನು ಕೊಟ್ಟಿದ್ದಾಳೆ ಗಿಫ್ಟ್ನ.
Happy wedding anniversary. ಹಿಂದೆಗಡೆಯಿಂದ ತೆಗೀರಿ, ಹಿಂಗೆ ತೆಗೀರಿ.
ನನಗೆ ಯಾವ ರೀತಿ ಸರ್ಪ್ರೈಸ್ ಕೊಡಬೇಕು ಅಂತ ಏನೇನೋ ಮಾಡಿದ್ದಾಳೆ, ಗೊತ್ತಿಲ್ಲ. ಅಲ್ಲಿ ಓಪನ್ ಆ ಕಡೆ ಮಾಡು. ಹಿಂಗೆ ಆ ಕಡೆಯಿಂದ ಓಪನ್ ಮಾಡ್ತಾರೆ. ವಾವ್, ಸೂಪರ್ ಆಗಿದೆ ಅಂತ. ಎಸ್ ಎಸ್
ಹೀಟ್ರ್ ಹೊಡಿಸ್ತಿರ್ಲಿಲ್ಲಪ್ಪ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಆ್ಯನಿವರ್ಸರಿಗೆ ನನ್ನ ಮಗಳು ಗಿಫ್ಟ್ ಕೊಟ್ಟಿದ್ದಾಳೆ. Come on baby, thank you.
Thank you Janani.
Welcome ಅಮ್ಮ.
ನನ್ನ ಮಗ ಗ್ರೀಟಿಂಗ್ ಕಾರ್ಡ್ ಕೊಟ್ಟಿದ್ದಾನೆ, ಅದು ಅಲ್ಲೇ ಇದೆ, ಎತ್ಕೊಂಡು ಬಾ. ಅವನು ಗ್ರೀಟಿಂಗ್ ಕಾರ್ಡ್ ಕೊಟ್ಟ, ಮತ್ತು ನನ್ನ ಮಗಳು ಈ ರೀತಿನ ನಮ್ಮಿಬ್ಬರದು ಒಂದು ಫ್ರೇಮ್ ಮಾಡಿಸಿ ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ನನ್ನ ಮಗ ಇದು ಗ್ರೀಟಿಂಗ್ ಹಿಂಗೆ ಮಾಡಿದ್ದಾನೆ, ಇದರಲ್ಲಿ ಹಿಂಗೆಲ್ಲ ಮಾಡಿದ್ದಾನೆ. ಒಂದು
ಕವಿತೆ ಕೂಡ ಬರೆದಿದ್ದೇನೆ.
ಪದ ತಾತ್ಪರ್ಯ ಒಂದು ಸೂಪರ್ ಇದೆ, ಅದನ್ನು ಬರೆದಿದ್ದೇನೆ ನೋಡಿ. ಮತ್ತು
ಅವನು ಮಧ್ಯದಲ್ಲಿ ಅಲ್ಲೆಲ್ಲ ಫೋಟೋಗಳೆಲ್ಲ ಹಾಕಿ ಒಂದು ಗ್ರೀಟಿಂಗ್ ಮಾಡಿಕೊಟ್ಟಿದ್ದಾನೆ.
ಫೋಟೋಸ್ ಎಲ್ಲ ಹಾಕಿಸಿ ಮಾಡಿಕೊಟ್ಟಿದ್ದಾನೆ.
ತುಂಬ ಚೆನ್ನಾಗಿದೆ. ಈ ವರ್ಷ ನಮಗೆ ಸ್ಪೆಷಲ್ ಡೇನೇ ಇವತ್ತು.
ಆ್ಯಕ್ಚುಲಿ ನಾನು ಇದು ಈ ಥರ ಎಲ್ಲ ಮಾಡ್ತಾರೆ ಅಂತ, ನನ್ನ ಮಕ್ಕಳು ಇಷ್ಟು ಟ್ಯಾಲೆಂಟ್ ಆಗಿದ್ದಾರೆ ಅಂತ ನಾನು ದೇವರನ್ನೇ ಅನ್ಕೊಂಡಿಲ್ಲ. ಸಖತ್ ನೈಸ್, ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ಚೆನ್ನಾಗಿ ಟ್ಯಾಲೆಂಟ್ನ ಬೆಳೆಸ್ಕೊಳ್ಳಿ ಅಂತ ನನ್ನ ಮಕ್ಕಳಿಗೆ ನಾನು ಇವತ್ತು ಈ ದಿನ ಆಶೀರ್ವಾದ ಮಾಡ್ತಾಯಿದ್ದೀನಿ. ಗಾಡ್ ಬ್ಲೆಸ್ you ಕಂದ, ಗಾಡ್ ಬ್ಲೆಸ್ you ಕಂದಾಸ್. Thank you, thank you, thank you once again.
ಚೆನ್ನಾಗಿದೆ ಫೋಟೋ, ಇದು ಚೆನ್ನಾಗಿದೆ ಮತ್ತೆ ಇದು.
ಹೆಂಗೆ ನಾವು ಬರೇ ಮಕ.